ಹಾಯ್ ಗಾಯ್ಸ್, ಇವತ್ತಿನ ಪೂಜೆ ನಾನು ಎಲ್ಲ ಹೂವಿನಿಂದ ಪೂಜೆ ಮಾಡಿದ್ದೀನಿ. ಡೈಲಿ ಒಂದೊಂದು ಹೂವಿನಿಂದ ಪೂಜೆ ಮಾಡ್ತಾಯಿದ್ದೀನಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಹೀಗೆ ವಿಡಿಯೋನ ಹಾಕಿದ್ದೀನಿ. ಈ ವಿಡಿಯೋವನ್ನು ಕೊನೆ ತನಕ ನೋಡ್ಕೊತ ಹೋಗಿ, ಬಿಟ್ಟು ಬಿಟ್ಟು ನೋಡಬೇಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಯ್ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. ಏನಿದು ರೋಜ್ ತೋರಿಸ್ತಾ ಇದ್ದೀರಾ ಅಂತ ಅಂದ್ಕೊಳ್ತಿದ್ದೀರಾ? ಈ ರೋಜ್ನಿಂದ ನಾನು ಟೀ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಟೀ. ಇದು ನಮ್ಮ ಮನೆಯಲ್ಲಿ, ನಮ್ಮ ಗಾರ್ಡನಲ್ಲಿ ಬಿಟ್ಟಿದೆ ಇದು ಹೂವು ರೋಜು. ಎಷ್ಟು ದೊಡ್ಡದಾಗಿದೆ ನೋಡಿ, ಸೂಪರಾಗಿದೆ. ಈ ಕಲರ್ ಬಿಟ್ಟಿದೆ, ಆಮೇಲೆ ಇನ್ನೂ ಒಂದು ಕಲರ್, ಈ ಕಲರ್ ಒಂದು ಬಿಟ್ಟಿದೆ ನೋಡಿ. ಇದು ಕನಕಾಂಬ್ರಿ ಕಲರ್, ತುಂಬ ಚೆನ್ನಾಗಿದೆ ಈ ರೋಜು ಕೂಡ. ಇವತ್ತು ಈ ರೋಜು ಬಿಟ್ಟಿದ್ದು ನಾನು ಇದರಲ್ಲಿ ಟೀ ಮಾಡಿ ತೋರಿಸ್ತಾ ಇದ್ದೀನಿ. ಬನ್ನಿ, ಟೀ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ, ಇವಾಗ ಈ ರೋಜನ್ನು ದಳಗಳನ್ನೆಲ್ಲವನ್ನು ಈಗ ಕಿತ್ಬಿಟ್ಟು ಈಗ ಇದೇ ರೋಜು ಸಾಕು ಮಾಡಲಿಕ್ಕೆ. ಈಗ ಇದನ್ನು ಪೆಟಲ್ಸ್ ಎಲ್ಲ ಕೀಳೋಣ, ಪ್ಲೆಕ್ ಮಾಡೋಣ. ಈ ಹೂವನ್ನು ನನಗೆ ಪ್ಲೆಕ್ ಮಾಡಲಿಕ್ಕೆ ನನಗೆ ಇಷ್ಟನೇ ಇಲ್ಲ. ತುಂಬ ಚೆನ್ನಾಗಿ ಅರಳಿದೆ, ಇದನ್ನು ಕೀಳಲಿಕ್ಕೆ ಇಷ್ಟ ಇಲ್ಲ ದಳಗಳನ್ನೆಲ್ಲ, ಪೆಟಲ್ಸ. ಆದರೂ ನಿಮಗೆ ತೋರಿಸ್ಬೇಕಲ್ಲ ಅಂತ ನಾನು ಇದನ್ನು ಕೀಳ್ತಾ ಇದ್ದೀನಿ. ನೋಡಿ, ಈಗ ಫುಲ್ ಕಿತ್ತಾಯ್ತದು. ಈಗ ಇದನ್ನೆಲ್ಲ ಚೆನ್ನಾಗಿ ವಾಶ್ ಮಾಡ್ಕೊಳ್ಳೋಣ. ಇವಾಗ ಈ ದಳಗಳನ್ನೆಲ್ಲ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಇದೇನು ಔಷಧಿ ಸಿಂಪಡಿಸಿಲ್ಲ, ಏನಿಲ್ಲ, ನಮ್ಮ ಗಾರ್ಡನ್ನಲ್ಲೇ ಬೆಳೆದಿದೆ ಇದು, ಆರ್ಗ್ಯಾನಿಕ್ ಆಗಿ ಇದೆ ಇದು ಹೂವು. ಈಗ ವಾಶ್ ಮಾಡ್ಕೊಂಡಿದ್ದೀನಿ. ಈಗ ಬನ್ನಿ ಒಲೆ ಮೇಲೆ ಈಗ ಟೀಗೆ ಮಾಡೋಣ. ಟೀ ಈಗ ಗ್ಯಾಸ್ ಹಚ್ಕೊಳ್ತಾ ಇದ್ದೀನಿ, ಒಲೆ ಹಚ್ಕೊಳ್ತಾ ಇದ್ದೀನಿ. ಈಗ ಸ್ವಲ್ಪ ನೀರು ಹಾಕ್ಕೊಳ್ಳೋಣ.
ನಾನು ಒಂದೆರಡು ಕಪ್ ಆಗೋಷ್ಟಷ್ಟೇ ಮಾಡ್ತೀನಿ ಟೀ. ಇಷ್ಟು ನೀರು ಸಾಕು ಅನಿಸುತ್ತೆ. ನಾನು ಇದಕ್ಕೆ ಬೆಲ್ಲ ಹಾಕ್ತೀನಿ, ನಾನು ಸಕ್ಕರೆ ಹಾಕೋದಿಲ್ಲ. ನಾವು ಸಕ್ಕರೆ ಟೀ ಕುಡಿಯಲ್ಲ, ಬೆಲ್ಲ ಟೀ ಕುಡಿತೀವಿ. ನಮ್ಮ ಮನೇಲೆಲ್ಲ ಬೆಲ್ಲ ಟೀ ಕುಡಿಯೋದು. ನೋಡಿ ಬೆಲ್ಲ, ಆರ್ಗ್ಯಾನಿಕ್ ಬೆಲ್ಲ ತರಿಸ್ತೀವಿ ನಾವು. ಈಗ ಒಂದೆರಡು ಸ್ಪೂನ್ ಹಾಕಿದ್ದೇನೆ, ಸಾಕು ಅನ್ನಿಸ್ತತೆ. ಈಗ ಎಲ್ಲ ಬೆಲ್ಲ ಕರಗಿದೆ. ಟೀ ಪೌಡರ್ ಹಾಕ್ತಾಯಿದ್ದೀನಿ, ಸ್ವಲ್ಪ ಹಾಕ್ತಾಯಿದ್ದೀನಿ. ನಾವು ತುಂಬಾ ಟೀ ಪೌಡ್ರ್ ಹಾಕ್ಬಾರ್ದು, ಹೆಚ್ಚು ಹಾಕ್ಬಾರ್ದು, ಯಾಕೆಂದರೆ ಕಹಿ ಆಗುತ್ತದೆ, ಒಗರು ಒಗರು ಆಗುತ್ತದೆ. ಅದಕ್ಕೆ ಕರೆಕ್ಟಾಗಿ ನಾವು ಏನು ಟೀ ಮಾಡ್ತೀವೋ ಒಂದು ಸ್ಪೂನ್ಗೆ ಒಂದು ಸ್ಪೂನ್ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ ಅಷ್ಟೇ. ಈಗ ಇದು ಚೆನ್ನಾಗಿ ಸ್ವಲ್ಪ ಕುದೀಲಿ. ಈಗ ರೋಸ್ ಪೆಟಲ್ಸ್ ಹಾಕೋಣ, ಅಂದರೆ ಚೆನ್ನಾಗಿ ಕುದಿಬೇಕು. ಈಗ ಟೀ ಕುದಿದೆ. ಒಂದು 2 ಮಿನಿಟ್ಸ್ ಕುದಿಸ್ಬಿಡೋಣ. ಪೆಟಲ್ಸ್ ಎಲ್ಲ ಟೀ ಒಳಗೆ ಕುದ್ದಿದೆ, ಚೆನ್ನಾಗಿ ಕುದ್ದಿದೆ. ಅದ್ರ ಕಲರ್ ಕೂಡ ಬಿಟ್ಕೊಂಡ್ಬಿಟ್ಟಿದೆ. ನಾವು ರೋಸನ್ನು ಹಬ್ಬಗಳಿಗೆ ಡೆಕೋರೇಷನ್ ಮಾಡಲಿಕ್ಕೆ, ಆಮೇಲೆ ರೋಜಿನಿಂದ ದಳಗಳಿಂದನೂ ಪೆಟಲ್ಸಿಂದ ಗುಲ್ಕನ್ ಮಾಡ್ತಾರೆ, ಸ್ವೀಟ್ಗಳು ಮಾಡ್ತಾ ಇರ್ತಾರಲ್ವ. ರೋಜ್ ಎಷ್ಟು ನೋಡ್ಲಿಕ್ಕೆ ಬ್ಯೂಟಿಫುಲ್ ಆಗಿದೆ ಅಷ್ಟೇ ಅದರಿಂದ ಪ್ರಯೋಜನಗಳು ಕೂಡ ಇದ್ದಾವೆ. ನಾನೀಗ ಒಂದು ಸ್ವಲ್ಪ ಹಾಲು ಹಾಕ್ತೀನಿ. ಹಾಲು ನಾನು ಹಸಿ ಹಾಲು ಹಾಕ್ತಾ ಇದ್ದೀನಿ. ನಾವು ಯಾವಾಗಲೂ ಹಾಲು ತಂದಾಗ ಹಸಿ ಹಾಲನ್ನು ಫ್ರಿಜ್ಜಲ್ಲಿ ತೆಗೆದಿಟ್ಬಿಡ್ತೀವಿ. ಈಗ ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕ್ತಿದ್ದೀನಿ. ಏಲಕ್ಕಿ ಪೌಡ್ರ್ ಸಕ್ಕರೆಯಲ್ಲಿ ಕೊಟ್ಕೊಂಡಿದ್ದೀನಿ ನಾನು. ಕರೆಂಟ್ ಹೋಗ್ಬಿಡ್ತು. ಸ್ವಲ್ಪ ನಮ್ಮದು ಅಡುಗೆ ಮನೆ ಸ್ವಲ್ಪ ಕತ್ತಲು ಆಗುತ್ತೆ, ಯಾವಾಗಲೂ ಲೈಟ್ ಇರಲೇಬೇಕು. ಹಳ್ಳಿ ಆಗಿರೋದ್ರಿಂದ ಪದೇ ಪದೇ ಕರೆಂಟ್ ಹೋಗ್ತಾನೆ ಇರ್ತವೆ.
ಕಲರ್ಫುಲ್ಲಾಗಿ ಬಂದಿದೆ ನೋಡಿ ಟೀ. ಈಗ ಟೀ ಆಯಿತು, ಗ್ಯಾಸ್ ಆಫ್ ಮಾಡ್ತಾ ಇದ್ದೀನಿ. ಈಗ ನಾನು ಅದನ್ನು ಇದ್ದೀನಿ,
ಗ್ಲಾಸಿಗೆ ಸೋಸ್ತಾ ಇದ್ದೀನಿ.
ರೋಸ್ ಟೀ ರೆಡಿ ಆಯಿತು ಕುಡಿಲಿಕ್ಕೆ. ಇದ್ರ ಟೇಸ್ಟ್ ಹೇಗಿದೆ ಅಂತ ಕುಡಿದ್ಬಿಟ್ಟು ಹೇಳ್ತೀನಿ. ರೋಸ್ ಎಷ್ಟು ಪ್ರಯೋಜನಕಾರಿ ಅಲ್ವಾ, ಎಷ್ಟು ಅದರಿಂದ ಉಪಯೋಗವಿದೆ ನೋಡಿ, ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣುತ್ತೆ. ಓಕೆ, ಈಗ ಗ್ಲಾಸಿಗೆ ಹಾಕ್ತಾ ಇದ್ದೀನಿ. ವಾವ್, ಸೂಪರ್ ಆಗಿದೆ ಕಲರ್ ನೋಡಿ. ರೋಜೆ ಟೀ ಹೇಗಿದೆ ಇದನ್ನು ಟೇಸ್ಟ್ ಮಾಡಿ ಹೇಳ್ತೀನಿ. ವಾವ್, ಸೂಪರ್ ಆಗಿದೆ. ನೋಡಿ, ತೋರಿಸ್ತೀನಿ ಎಷ್ಟು ಚೆನ್ನಾಗಿದೆ ಅಲ್ಲ ಕಲರಾಗಿ. ಮನೆಯಲ್ಲಿ ಏನಾದರೂ ರೋಸ್ಗಳು ಬಿಟ್ಟಿದ್ರೆ ಈ ಥರ ಯಾರಾದರೂ ಗೆಸ್ಟ್ ಬಂದಾಗ ತಾವೇ ಕೂಡ ಮಾಡ್ಕೊಂಡು ಕುಡಿಬೋದು. ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ರೋಸಿಂದ ಏನೆಲ್ಲ ಸ್ವೀಟ್ಗಳನ್ನು ಮಾಡ್ತಾರೆ, ಆದರೂ ನಾವೊಂದು ಟೀ ಮಾಡ್ಕೊಂಡು ಕುಡಿದಿದ್ದೀವಲ್ವಾ. ಓಕೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದೊಂದಿಗೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರ.